ಹಾಯ್, ಹಲೋ, ಗುಡ್ ಮಾರ್ನಿಂಗ್, ಶುಭೋದಯ. ಇವತ್ತಿನ ನುಡಿಮುತ್ತು ಏನಪ್ಪ ಅಂತ ಅಂದರೆ, ಒಂದು ಹೂತೋಟ. ಆ ಹೂತೋಟದಲ್ಲಿ ಹಲವಾರು ಬಗೆಯ ಹೂಗಳು ಅರಳಿ ನಿಂತಿರುತ್ತೆ. ಆ ಹೂತೋಟದಲ್ಲಿ ವಿಶೇಷವಾಗಿ ಒಂದು ಸೂರ್ಯಕಾಂತಿ ಹೂವು ಅರಳಿ ನಿಂತಿರುತ್ತೆ, ಎಲ್ಲರಿಗಿಂತ ಎತ್ತರದಲ್ಲಿ ಹಾಗೂ ಬಹಳ ಸುಂದರವಾಗಿ. ಅದು ಇದ್ದಕ್ಕಿದ್ದ ಹಾಗೆ ತನ್ನ ಕಾಂಡವನ್ನು ನೋಡ್ಕೊಳ್ಳುತ್ತೆ. ಕಾಂಡವನ್ನು ನೋಡಿಕೊಂಡು ಅದಕ್ಕೇನೋ ಒಂಥರ ಹಿಂಜರಿಕೆ ಶುರುವಾಗ್ಬಿಡುತ್ತೆ. ಅದಕ್ಕೆ ತುಂಬ ಬೇಜಾರಾಗೋಕ್ಕೆ ಶುರು ಆಗೋಗುತ್ತೆ. ಅಯ್ಯೋ, ನನ್ನ ಕಾಂಡ ಎಷ್ಟು ದಪ್ಪ ಇದೆ, ಮತ್ತು ಮುಳ್ಳು ಮುಳ್ಳು ಥರ ಇದೆ, ಇದೊಂದು ಚೂರು ಚೆನ್ನಾಗಿಲ್ಲ. ಬೇರೆ ಗಿಡದ ಕಾಂಡಗಳೇನಿದೆ ಅದು ತುಂಬ ಸಣ್ಣಕ್ಕೆ ಬಳಕುವ ಹಾಗಿದೆ, ತುಂಬ ಚೆನ್ನಾಗಿದೆ, ನನ್ನ ಕಾಂಡ ಚೆನ್ನಾಗಿಲ್ಲ ಅಂತ ಇದ್ದಕ್ಕಿದ್ದ ಹಾಗೆ ತನ್ನಲ್ಲಿ ಒಂದು ಕೀಳರಿಮೆಯನ್ನು ಬೆಳೆಸ್ಕೊಂಡ್ಬಿಡುತ್ತೆ. ಅಷ್ಟೇ ಅಲ್ಲ, ನಾನು ಯಾವುದೇ ಕಾರಣಕ್ಕೂ ಇನ್ಮೇಲೆ ಸೂರ್ಯನನ್ನು ನೋಡೋದಿಲ್ಲ ಅಂತ ತಲೆ ತಗ್ಗಿಸೋದಕ್ಕೆ ಶುರುವಾಗುತ್ತೆ. ನಮ್ಮೆಲ್ಲರಿಗೂ ಗೊತ್ತು, ಸೂರ್ಯನ ಪ್ರಕಾಶವನ್ನು ಅದು ತಗೊಳ್ಳಿಲ್ಲ ಅಂದಾಗ ಅದು ಬಾಡೋದಕ್ಕೆ ಶುರು ಆಗುತ್ತೆ. ಹೆಚ್ಚು ಕಮ್ಮಿ ಸಾಯುವ ಹಂತಕ್ಕೆ ಅದು ಬಂದ್ಬಿಡುತ್ತೆ. ಇದ್ದಕ್ಕಿದ್ದ ಹಾಗೆ ಅದರ ಬುಡದಿಂದ ಒಂದು ಎರೆಹುಳ ಬರುತ್ತೆ. ಎರೆಹುಳ ಬಂದಾಗ, ಓ ಸೂರ್ಯಕಾಂತಿ ಹೂವು ಎಷ್ಟು ಸುಂದರವಾಗಿದೆಯಾ, ಆದರೆ ಯಾಕೆ ಇತ್ತೀಚೆಗೆ ಸ್ವಲ್ಪ ಬಾಡಿದ ಹಾಗೆ ಕಾಣ್ತಾ ಇದೆಯಾ, ಏನಾಯಿತು, ಯಾಕೆ ಅಳ್ತಾ ಇದೆಯಾ? ಅದು ತನ್ನ ದುಃಖವನ್ನೆಲ್ಲ ಆ ಹುಳದ ಹತ್ರ ಹೇಳ್ಕೊಳ್ಳುತ್ತೆ. ನನ್ನ ಈ ಬುಡ ಚೆನ್ನಾಗಿಲ್ಲ, ಅಂದರೆ ಈ ಕಾಂಡ ಚೆನ್ನಾಗಿಲ್ಲ, ಇದು ದಪ್ಪಗಿದೆ, ನನಗೊಂಥರ ಅಸಹ್ಯ ಆಗುತ್ತೆ, ಹಾಗೆ ಹೀಗೆ. ಅದು ನಕ್ಬಿಟ್ಟು ಹೇಳುತ್ತೆ, ಅಯ್ಯೋ ನಿನಗೆ ಬುದ್ಧಿ ಇಲ್ವಾ, ನೀನು ಬೇಜಾರು ಮಾಡ್ಕೊಳ್ತಾ ಇದೆಯಾ? ನೋಡು, ಬೇರೆ ಹೂಗಳನ್ನು ನೀನೇ ಒಂದು ಸಲ ನೋಡು, ನಿನ್ನಷ್ಟು ಅಗಲವಾಗಿ ನಿನ್ನಷ್ಟು ಭಾರವಾಗಿ ಆ ಹೂಗಳಿದೆಯಾ? ಇಲ್ಲ. ಅಷ್ಟೇ, ನೀನು ಬದುಕಿರುವ ಜೀವಿತ ಅವಧಿ ಏನಿದೆ ಅದು ಬಹಳ ಜಾಸ್ತಿ ಇದೆ. ನಿನ್ನ ಕಾಂಡವೂ ಸಹ ಬೇರೆ ಗಿಡದ ಕಾಂಡದ ಹಾಗಿದ್ದಿದ್ರೆ ನಿನ್ನ ಹೂವಿನ ಭಾರಕ್ಕೆ ಆ ಗಿಡವೇ ಮುರಿದು ಹೋಗ್ತಾ ಇತ್ತು. ನಿನ್ನ ಕಾಂಡ ಬಲಿಷ್ಠವಾಗಿರೋದಕ್ಕೆ ನೀನು ಅಷ್ಟು ದಿನಗಳ ಕಾಲ ಆ ಸೂರ್ಯನನ್ನು ನೋಡೋದಕ್ಕೆ ಸಾಧ್ಯ ಹಾಗೂ ನಗುತ್ತಾ ಇರೋದಕ್ಕೆ ಸಾಧ್ಯ. ನಿನಗೆ ಬುದ್ಧಿ ಇಲ್ವಾ ಅಂತ ಅದು ಬುದ್ಧಿವಾದವನ್ನು ಹೇಳುತ್ತೆ. ತಕ್ಷಣ ಆ ಸೂರ್ಯಕಾಂತಿ ಹೂವಿಗೆ ಅನಿಸುತ್ತೆ, ಅಯ್ಯೋ ನಾನು ಮಾಡಿದ್ದು ತಪ್ಪಲ್ವಾ ಅಂತ ಅಂದ್ಬಿಟ್ಟು ಹೇಗೋ ಕಷ್ಟಪಟ್ಟು, ಯಾಕೆ ಅಂದರೆ ಸಾಯುವ ಪರಿಸ್ಥಿತಿಲಿರುತ್ತಲ್ವ, ಕಷ್ಟಪಟ್ಟು ಎದ್ದು ನಿಂತು ಸೂರ್ಯನ ಪ್ರಕಾಶವನ್ನು ಅದು ಹೀರೋದಕ್ಕೆ ಶುರುವಾಗುತ್ತೆ. ಹೀರಿದ ತಕ್ಷಣ ಆ ಬಾಡಿದ ಹೂವು ಮತ್ತೆ ನಳನಳಿಸೋದಕ್ಕೆ ಶುರುವಾಗುತ್ತೆ, ನಗೋದಕ್ಕೆ ಶುರುವಾಗುತ್ತೆ. ಆಗ ಭಗವಂತನಿಗೆ ಆ ಹೂವು ಹೇಳುತ್ತೆ, ಇಲ್ಲ, ನಾನು ತಪ್ಪು ತಿಳ್ಕೊಂಡ್ಬಿಟ್ಟಿದ್ದೆ, ನಿನ್ನ ಈ ಸೃಷ್ಟಿ ಏನಿದೆ ಇದು ತುಂಬ ಚೆನ್ನಾಗಿದೆ, ನನ್ನ ಹೂವಿನ ಭಾರ ತಡೆದುಕೊಳ್ಳೋದಕ್ಕೋಸ್ಕರ ನನ್ನ ಕಾಂಡವನ್ನು ಆ ರೀತಿ ನೀನು ಮಾಡಿದ್ಯಾ ಅಂತ ಭಗವಂತನಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಂತೆ.
ಹೌದು ರೀ, ನಾವು ಅಷ್ಟೆ ಪ್ರತಿ ಸಲ ನಮ್ಮ ಜೀವನವನ್ನು ಬೇರೆಯವ್ರಿಗೆ ಕಂಪೇರ್ ಮಾಡ್ಕೊತೀವಿ. ನಾನು ದಪ್ಪ ಇದ್ದೀನಿ, ಸಣ್ಣ ಇದ್ದೀನಿ, ಹಾಗಿದ್ದೀನಿ, ಹೀಗಿದ್ದೀನಿ. ಇಲ್ಲ, ಹೇಗಿದ್ದೀವೋ ನಾವೆಲ್ಲರೂ ಸಹ ಭಗವಂತನ ಸೃಷ್ಟಿ. ಆ ಭಗವಂತನಿಗೆ ಒಂದು ಧನ್ಯವಾದ ಹೇಳಬೇಕು. ಭಗವಂತ ನನ್ನನ್ನು ಇಷ್ಟು ಸುಂದರವಾಗಿ ನನ್ನನ್ನು ಸೃಷ್ಟಿ ಮಾಡಿರೋದಕ್ಕೆ ಧನ್ಯವಾದ. ಅಷ್ಟೇ ಅಲ್ಲ, ನೀನು ನನ್ನಲ್ಲಿರೋದಕ್ಕೆ ನನ್ನನ್ನು ಎಲ್ಲರೂ ಸಹ ಗುರುತಿಸ್ತಾರೆ, ಧನ್ಯವಾದ. ನಾವು ಕಷ್ಟದಲ್ಲಿರಲಿ ಸುಖದಲ್ಲಿರಲಿ ಎಲ್ಲವೂ ಸಹ ನಿನ್ನ ಪ್ರಸಾದ ಸ್ವಾಮಿ ಅಂತ ನಮ್ಮ ಈ ಬದುಕನ್ನು ಇನ್ನಷ್ಟು ಮತ್ತಷ್ಟು ಸುಂದರವಾಗಿ ಮಾಡ್ಕೋಬೇಕು. ಏನಂತೀರಾ? ಯೋಚನೆ ಮಾಡಿ. ಹಾಗೆ ನಮ್ಮ ನಗುವನ್ನು ಬೇರೆಯವ್ರ ಕೈ ಕೊಡಬೇಡಿ. ನಮ್ಮ ಈ ನಗು ಮುಖ ನಮ್ಮ ಸಿಗ್ನೇಚರ್ ಆಗಿರಬೇಕು. ಯಾಕೆಂದರೆ ಭಗವಂತ ನನ್ನ ದೇಹದಲ್ಲಿದ್ದಾನೆ. ಏನಂತೀರಾ? ಯೋಚನೆ ಮಾಡಿ. Thank you.